ಹಲೋ, ನಮಸ್ಕಾರ ಎಲ್ರಿಗೂ. ನಮ್ಮ ಮನೆಯ ಕೃಷ್ಣ ಜನ್ಮಾಷ್ಟಮಿ ಪೂಜೆ ಹೇಗಾಯಿತು ಅಂತ ಡೀಟೇಲಾಗಿ ಈ ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಹೇಗೆ ನಾವು ಆಚರಣೆ ಮಾಡಿದ್ವಿ ಅಂತ. ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಮಾಡೋದಕ್ಕೆ ನಾನು ತಿಂಡಿಗಳನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಈ ಸಲ ನಾನು ಶಂಕರ್ ಪೋಳಿ ಮಾಡಿದ್ದೆ, ಹಾಗೆ ಬೇಸನ್ ಲಾಡುನೂ ಸಹ ಮಾಡಿದ್ದೆ. ಲಾಸ್ಟ್ ಟೈಮು ಸಹ ಬೇಸನ್ ಲಾಡು ಮಾಡಿದ್ದೆ, ಅದರ ರೆಸಿಪಿ ಯೂಟ್ಯೂಬ್ ಚಾನಲ್ನಲ್ಲಿದೆ. ಹಾಗೆ ಕೃಷ್ಣನಿಗೆ ಪ್ರಿಯವಾದಂಥ ಅವಲಕ್ಕಿ, ಕೊಬ್ಬರಿನ ಇದಕ್ಕೆ ತುರ್ಕೊಂಡು ಅದಕ್ಕೆ ಬೆಲ್ಲ ಹಾಕಿ, ಅದಕ್ಕೆ ಹಾಗೆ ಸ್ವಲ್ಪ ಏಲಕ್ಕಿ ಪುಡಿನ ಉದುರಿಸಿ ಅದರ ಜೊತೆಗೆ ಪೇಪರ್ ಅವಲಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ ಮಿಕ್ಸ್ ಮಾಡಿಕೊಂಡ್ರೆ ಸಿಹಿ ಅವಲಕ್ಕಿ ರೆಡಿಯಾಗುತ್ತೆ. ಕೃಷ್ಣನಿಗೆ ತುಂಬ ಪ್ರಿಯವಾದದ್ದು ಅವಲಕ್ಕಿ. ಅದರ ಜೊತೆಗೆ ಕೃಷ್ಣನಿಗೆ ಪ್ರಿಯವಾದಂಥ ಬೆಣ್ಣೆನೂ ಸಹ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟು ಕೃಷ್ಣನ ಅಭಿಷೇಕಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಪುಟ್ಟದಾದಂಥ ಕೃಷ್ಣನ ವಿಗ್ರಹ ಇದೆ, ಬಾಲಕೃಷ್ಣನ ವಿಗ್ರಹ ಇದೆ. ಅದಕ್ಕೆ ಅಭಿಷೇಕ ಮಾಡೋದಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಹಾಗೆ ನೀರು ಇದನ್ನೆಲ್ಲ ನಾನು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ನಾನು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ರಾಧಾಕೃಷ್ಣಂದು ಫೋಟೋ ಇದೆ ಒಂದು, ಹಾಗೆ ಇನ್ನೊಂದು ಸ್ಟ್ಯಾಚ್ಯೂ ಇದೆ. ಎರಡನ್ನೂ ಸಹ ನಾನು ಪೂಜೆಗೆ ಇಡ್ತೀನಿ ಎವ್ರಿ ಇಯರು. ಕೃಷ್ಣ ಜನ್ಮಾಷ್ಟಮಿನ ನಾನು ಯಾವಾಗ ಸ್ಟಾರ್ಟ್ ಮಾಡಿದ್ದು ಅಂದರೆ, ನನ್ನ ಮಗಳು 4 ವರ್ಷ ಇದ್ದಾಗ ನಾನು ಕೃಷ್ಣ ಜನ್ಮಾಷ್ಟಮಿ ಮಾಡೋದಕ್ಕೆ ಶುರು ಮಾಡಿದೆ. ಆಗಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟು ನನ್ನ ಮಗಳಿಗೇ ಕೃಷ್ಣನ ವೇಷ ಹಾಕಿಸಿ ನಾನು ಸೆಲೆಬ್ರೇಟ್ ಮಾಡ್ತಾಯಿದ್ದೆ. ಆಮೇಲೆ ನನ್ನ ಮಗ ಹುಟ್ಟಿದ ಮೇಲೆ 1 ವರ್ಷ ನನ್ನ ಮಗಳಿಗೂ ಮಗನಿಗೂ ಇಬ್ಬರಿಗೂ ಕೃಷ್ಣನ ವೇಷ ಹಾಕಿ ಸೆಲೆಬ್ರೇಟ್ ಮಾಡ್ತಾಯಿದ್ದೆ. ಆಮೇಲೆ ಬರೀ ನನ್ನ ಮಗನಿಗೆ ಮಾತ್ರ ಕೃಷ್ಣನ ವೇಷ ಹಾಕಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಫೋಟೋನ ಮತ್ತು ಸ್ಟ್ಯಾಚ್ಯೂನ ಶುಭ್ರಗೊಳಿಸಿ ಅದಕ್ಕೆ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿ ಹಾಗೆ ಹೂಗಳಿಂದನೂ ಸಹ ಅಲಂಕಾರ ಮಾಡಿದ್ದೀನಿ. ಫಸ್ಟ್ 2 ಇಯರ್ಸು ನನ್ನ ಹತ್ರ ಕೃಷ್ಣನ ವಿಗ್ರಹ ಇರಲಿಲ್ಲ, ಅಂದರೆ ಬೆಳ್ಳಿದು ಪುಟ್ಟ ಬಾಲಕೃಷ್ಣ ವಿಗ್ರಹ ಇರಲಿಲ್ಲ. ನನ್ನ ಮಗ ಹುಟ್ಟಿದ ಮೇಲೆ ನಾನು ಪುಟಾಣಿದು ಬೆಳ್ಳಿದು ಕೃಷ್ಣನ ಬಾಲ ವಿಗ್ರಹ ತಗೊಂಡಿದ್ದೀನಿ. ಅದಕ್ಕೆ ತೊಟ್ಲು ಸಹ ನಾನು ತಗೊಂಡಿದ್ದೀನಿ. ನಮ್ಮ ಮುದ್ದು ಪುಟಾಣಿ ಬಾಲಕೃಷ್ಣನ ಇದೇ ತೊಟ್ಟಿಲಲ್ಲಿ ಇಟ್ಟು ಪೂಜೆ ಮಾಡೋದು. ಅದಕ್ಕೆ ತೊಟ್ಟಿಲನ್ನು ಸಹ ಶುಭ್ರಗೊಳಿಸಿ ಅದಕ್ಕೂ ಸಹ ಅರಿಶಿಣ ಕುಂಕುಮ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ದೇವರ ಪೂಜೆಗೆಲ್ಲ ರೆಡಿ ಮಾಡಿದ್ಮೇಲೆ ನಮ್ಮ ಮನೆಯ ಮುದ್ದು ಕೃಷ್ಣನಿಗೆ ರೆಡಿ ಮಾಡಿದ್ದಾಯಿತು. ಆಮೇಲೆ ಅವನ ಪುಟ್ಟ ಪುಟ್ಟ ಹೆಜ್ಜೆಗಳ ಗುರುತುಗಳನ್ನು ನಮ್ಮ ಮನೆಯ ನೆಲದ ಮೇಲೆ ಇರಿಸಿದ್ದೀವಿ. ಯೂಶ್ವಲಿ ಇದು ನಾನು ಎವ್ರಿ ಇಯರ್ ಮಾಡ್ತೀನಿ. ಮೊದಲು ನನ್ನ ಮಗಳಿಗೆ ಮಾಡ್ತಾಯಿದ್ದೆ, ಆಮೇಲೆ ನನ್ನ ಮಗ ಹುಟ್ಟಿದ ಮೇಲೆ ನನ್ನ ಮಗನ ಕಾಲಿನ ಹೆಜ್ಜೆಗಳನ್ನ ಮನೆಯಲ್ಲೆಲ್ಲ ಇರಿಸ್ಕೊಂಡು ಬರ್ತಾಯಿರ್ತೀನಿ.
ಹೆಜ್ಜೆ ಎಲ್ಲ ಇರಿಸಿದಾದಮೇಲೆ ನಮ್ಮ ಪುಟ್ಟು ಬಾಲಕೃಷ್ಣನಿಗೆ ಅಭಿಷೇಕ ಮಾಡ್ತಾಯಿದ್ವಿ. ಬಾಲಕೃಷ್ಣನಿಗೆ ನೀರು, ಹಾಲು, ಮೊಸರು, ತುಪ್ಪ ಹಾಗೆ ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡಿದ್ವಿ. ಅಭಿಷೇಕ ಮಾಡಿದ್ಮೇಲೆ ನಮ್ಮ ಪುಟ್ಟು ಬಾಲಕೃಷ್ಣನ ತೊಟ್ಟಿಲಲ್ಲಿ ಇಟ್ಟು ಪೂಜೆಯನ್ನು ಸಹ ಮಾಡಿದ್ವಿ.
ಬಾರೋ ಬೇಗನೆ ಬಾರೋ, ಮುಖವನ್ನೇ ತೋರೋ, ಬೇಗನೆ ಬಾರೋ, ಮುಖವನ್ನೇ ತೋರೋ, ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಂದೆ. ಹಾಗೆ ನಮ್ಮ ಮಗನ ಸ್ಕೂಲಲ್ಲೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆ ಮಾಡಿದ್ರು. ಅಲ್ಲೂ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ಸೆಲೆಬ್ರೇಟ್ ಮಾಡಿ ಪೂಜೆ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು. ಹೇಗಿತ್ತು ಈ ಸೆಲೆಬ್ರೇಷನ್ ವಿಡಿಯೋ? ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ವಾಚ್ ಮಾಡಿ. Stay tuned for more videos. Thank you for watching. Jai Shriram, Jai Anjaneya, Jai Shrikrishna.